Darshan sir ಇವಾಗ ಏನ್ ಮಾಡಿದ್ರೆ ಅಂದ್ರೆ, ಅವ್ರು ತಪ್ಪು ಮಾಡಿದ್ರೋ ಬಿಟ್ಟಿದ್ರೋ ಗೊತ್ತಿಲ್ಲ, ಅದು ಕೋರ್ಟು ಕಾನೂನು ನೋಡ್ಕೊಳ್ಳುತ್ತೆ.
Khaidi number 6106 ದೇವರ ವರ ಪ್ರಸಾದ ಫಿಕ್ಸ್. ಆರೋಪ ಹೊತ್ತರೂ ಜೈಲು ಸೇರಿದ್ರೂ ಕಡಿಮೆಯಾಗಿಲ್ಲ ದರ್ಶನ್ ಕ್ರೇಜ್.
ಸಾರಥಿ ನೋಡೀನಿ, ಬುಲ್ಬುಲ್ ನೋಡೀನಿ, ಬುಂದಾಣ ನೋಡೀನಿ, ಎಲ್ಲ ಪಿಕ್ಚರ್ ದರ್ಶನ್ದ ಇಷ್ಟ.
ಹತ್ತಿರವಾಯಿತೇ ದರ್ಶನ್ ಬಿಡುಗಡೆಯ ಕಾಲ. ಅಭಿಮಾನಿಗೆ ದೇವರು ಕೊಟ್ಟ ವರವೇನು?
ಅವ್ರಿಗೆ ಏನ್ ಕೈದಿ ನಂಬರ್ ಸಿಕ್ಕಿದೆ 6106, ಅದು ಇನ್ಮೇಲೆ ನಮ್ಗೆ ಲಕ್ಕಿ ನಂಬರ್ ಆಗ್ಬೋದು.
ಫಸ್ಟ್ ವಾಯ್ಸ್ ನ್ಯೂಸ್ ವಾಹಿನಿಯ ವೀಕ್ಷಕರೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸದ್ಯಕ್ಕಂತೂ ನಟ ದರ್ಶನ್ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾರೆ. ಬಿಡುಗಡೆ ಯಾವಾಗ ಅನ್ನೋ ಪ್ರಶ್ನೆಗೆ ಈ ಕ್ಷಣಕ್ಕೆ ಯಾರಲ್ಲೂ ಉತ್ತರ ಇಲ್ಲ. ಜಾಮೀನಾದರೂ ಸಿಗಬಹುದಾ ಅಂದ್ರೆ ಅದು ಕೂಡ ಗೊತ್ತಿಲ್ಲ. ಶಿಕ್ಷೆ ಆಗತ್ತಾ? ವರ್ಷಗಳ ಕಾಲ ದರ್ಶನ್ ಬಂಧನದಲ್ಲೇ ಇರಬೇಕಾಗತ್ತಾ? ಯಾವ ಪ್ರಶ್ನೆಗೂ ನಿಖರ ಉತ್ತರ ಇಲ್ಲ. ದರ್ಶನ್ ಮಾತ್ರ 6106 ನಂಬರಿನ ಖೈದಿಯಾಗಿ ಸಲಾಕೆಗಳ ಹಿಂದೆ ಕೂತಿದ್ದಾರೆ. ಆದ್ರೆ ಅವರ ಅಭಿಮಾನಿಗಳು ಮಾತ್ರ ಭಾರೀ ನಂಬಿಕೆಯಿಂದ ಹೊರಗೆ ಕಾಯ್ತಿದ್ದಾರೆ. ಕೆಲವು ಅತಿರೇಕಗಳ ಹೊರತಾಗಿಯೂ ಎಷ್ಟೊಂದು ಕಮಿಟೆಡ್ ಅಭಿಮಾನಿಗಳು ಬೇರೆ ಯಾರಿಗೂ ಇದ್ದ ಹಾಗೆ ಕಾಣಿಸೋದಿಲ್ಲ. ಇದ್ರೂ ಎಷ್ಟೊಂದು ಪ್ರಮಾಣದಲ್ಲಂತೂ ಇರುವುದಕ್ಕೆ ಸಾಧ್ಯವೇ ಇಲ್ಲ.
ನಾನು ಯಾವ ಯಾವ ದೇವ್ರ ಬೇಡೀನಿ ಅವನ ಸಲುವಾಗಿ 10 ತೆಂಗಿನಕಾಯಿ ಹೊಡಿತೀನಿ ನನ್ನ ದರ್ಶನ್ಗೆ. ಅಷ್ಟು ಜೀವ ಅವನ ಮ್ಯಾಗ ಐತಿ ನಂದೆ.
ದರ್ಶನ್ ಈ ಅಭಿಮಾನಿಗಳನ್ನ ಸೆಲೆಬ್ರಿಟೀಸ್ ಅಂತ ಕರೆದಿದ್ದು ಸುಮ್ಮನೆ ಅಲ್ಲ. ಅವರೆಲ್ಲ ಅಭಿಮಾನಿಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ರಾಜ್ಯದಾದ್ಯಂತ ದರ್ಶನ್ ಹಿಂದಿರೋ ಒಂದು ಸೈನ್ಯ ಅಂದ್ರೂ ತಪ್ಪಿಲ್ಲ. ಇಂತಹ ಹುಚ್ಚು ಅಭಿಮಾನ ಎಷ್ಟು ಒಳ್ಳೇದೋ ಅಷ್ಟೇ ಅಪಾಯಕಾರಿ ಕೂಡ ಹೌದು. ಎರಡೂ ಅತಿರೇಕಗಳನ್ನ ದರ್ಶನ್ ಹಾಗೂ ಅಭಿಮಾನಿಗಳು ಕಂಡಿದ್ದಾರೆ. ಎಂತಹ ಆರೋಪ ಬಂದ್ರೂ ಈ ಅಭಿಮಾನಿಗಳು ದರ್ಶನ್ ಕೈ ಬಿಡೋರಲ್ಲ. ಈಗಿನ ಆರೋಪ, ಜೈಲುವಾಸ ಇವೆಲ್ಲ ದರ್ಶನ್ ಮೇಲಿನ ಅವರ ಅಭಿಮಾನದ ಕಿಚ್ಚನ್ನ ಇನ್ನೂ ಹೆಚ್ಚು ಮಾಡ್ತಿದೆಯೇ ಹೊರತು ಕಡಿಮೆಯಂತೂ ಆಗ್ತಿಲ್ಲ. ಈಗಾಗಲೇ ಅಭಿಮಾನಿಗಳು ದರ್ಶನ್ ಬಿಡುಗಡೆಗಾಗಿ ರಾಜ್ಯದಾದ್ಯಂತ ಪೂಜೆ, ಹೋಮ, ಹವನಗಳನ್ನೆಲ್ಲ ಮಾಡಿ ಪ್ರಾರ್ಥನೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಸಿಕ್ಕ ಸಿಕ್ಕ ದೇವರಲ್ಲಿ ಹರಕೆ ಹೊರ್ತಿದ್ದಾರೆ. ಹಾಗಾದ್ರೆ ಅಭಿಮಾನಿಗಳ ಪ್ರಾರ್ಥನೆಯಂತೆಯೇ ದೇವರು ದರ್ಶನ್ಗೆ ವರ ಕೊಡ್ತಾನಾ? ಅದಕ್ಕೆ ಸಾಕ್ಷಿಯಾಗಿ ಇಲ್ಲೊಂದು ವಿಶೇಷವಾದ ವಿಡಿಯೋ ಇದೆ ನೋಡಿ.
ಒಬ್ಬರು ಕಲಾವಿದರು ಒಂದು ತೊಂದರೆಯಲ್ಲಿ ಸಿಗಾಕೊಂಡವ್ರೆ, ಅವರು ದರ್ಶನ್ ಅಂತ. ಅವರು ಮಾಡಿರೋ ಯಾವುದೇ ತರದ ತಪ್ಪು ಮಾಡಿರ್ಬೋದು, ಮಾಡಿಲ್ದೇನೆ ಇರ್ಬೋದು. ಅವ್ರ ಅಭಿಮಾನಿಗಳ ಪರವಾಗಿ ನಾವು ಕೇಳ್ತಾ ಇದೀವಿ ನಿಮ್ಮ ಹತ್ರ, ಆದಷ್ಟು ಬೇಗ ಅವ್ರು ಏನೇ ಆರೋಪಗಳು ಮಾಡಿದ್ರು ಆದಷ್ಟು ಬೇಗ ಅದನ್ನೆಲ್ಲ ನಿವಾರಣೆ ಮಾಡಿ ಅವ್ರಿಗೆ ಯಾವುದೇ ತರದ ತೊಂದರೆ ಆಗದಂತೆ ಅಭಿಮಾನಿಗಳ ಹತ್ರ ಮತ್ತೆ ಅವ್ರು ಸೇರ್ತಾರೆ ಅನ್ನೋದಾದ್ರೆ ನಿನ್ನ ಆಶೀರ್ವಾದ ಇದ್ದು ದಾರಿ ನಡೆಸ್ಕೊಟ್ಟು ನೀನ್ ನಡೆಸ್ಕೊಡ್ತೀನಿ, ನಾನು ಆದಷ್ಟು ಬೇಗ ಅವ್ರ ಕೈಗೂಡಿಸ್ಕೊಡ್ತೀನಿ ಅನ್ನೋದಾದ್ರೆ ನೀನ್ ಆಶೀರ್ವಾದ ಮಾಡಪ್ಪ.
ಹರಕೆ, ಪೂಜೆ, ಪ್ರಸಾದಗಳೇನೇ ಬಂದ್ರೂ ಅಂತಿಮವಾಗಿ ದರ್ಶನ್ ಭವಿಷ್ಯ ತೀರ್ಮಾನ ಆಗ್ಬೇಕಾಗಿರೋದು ನ್ಯಾಯಾಲಯದಲ್ಲಿ. ಆದ್ರೆ ದರ್ಶನ್ ಪರವಾಗಿರೋ ಈ ಅಲೆ ಮಾತ್ರ ಸಾಧಾರಣವಾದುದಲ್ಲ. ಇವರಲ್ಲಿ ಕೆಲವರು ದರ್ಶನ್ ತಪ್ಪೇ ಮಾಡಿಲ್ಲ ಅನ್ನೋರು ಇದ್ದಾರೆ, ದರ್ಶನ್ ನೇರವಾಗಿ ಭಾಗಿಯಾಗಿಲ್ಲ ಅನ್ನೋರು ಇದ್ದಾರೆ. ಆದ್ರೆ ದರ್ಶನ್ ತಪ್ಪೇ ಮಾಡಿದ್ರೂ ನಮ್ಮ ಅಭಿಮಾನ ಮಾತ್ರ ಎಳ್ಳಷ್ಟು ಕಡಿಮೆಯಾಗೋದಿಲ್ಲ ಅಂತ ಹೇಳೋ ಅಭಿಮಾನಿಗಳೇ ಹೆಚ್ಚಾಗಿದ್ದಾರೆ.
ಅವತ್ತು ಅಭಿಮಾನಿನೇ, ನಾಳೆಗೂ ಅಭಿಮಾನಿನೇ, ನಾವು ಸಾಯೋವರೆಗೂ ಡಿ ಬಾಸ್ ಅಭಿಮಾನಿನೇ ಸರ್.
ಶಿಕ್ಷೆಯಾಗಿ ಅದೆಷ್ಟು ವರ್ಷಗಳ ನಂತರ ಬಿಡುಗಡೆಯಾಗಿ ಬಂದ್ರೂ ನಮ್ಮ ಈ ಅಭಿಮಾನ ಮಾತ್ರ ಹೀಗೇ ಇರುತ್ತೆ ಅನ್ನೋ ಅಭಿಮಾನಿಗಳ ದೊಡ್ಡ ದಂಡೆ ಇದೆ. ದರ್ಶನ್ ಬೇರೆ ಏನು ಪಾಪ ಮಾಡಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ, ಆದ್ರೆ ಈ ಮಟ್ಟದ ಅಭಿಮಾನಿಗಳನ್ನ ಪಡೆಯೋದಕ್ಕೆ ಮಾತ್ರ ಖಂಡಿತವಾಗಿಯೂ ಪುಣ್ಯ ಮಾಡಿದ್ದಾರೆ.
ದರ್ಶನ್ ಸರ್ ಇವಾಗ ಏನ್ ಮಾಡಿದಾರೆ ಅಂದ್ರೆ, ಅವ್ರು ತಪ್ಪು ಮಾಡಿದ್ರೋ ಬಿಟ್ಟಿದ್ರೋ ಗೊತ್ತಿಲ್ಲ, ಅದು ಕೋರ್ಟ್ ಕಾನೂನು ನೋಡ್ಕೊಳ್ಳುತ್ತೆ. ಆದ್ರೆ ಅವ್ರು ಸಾವಿರಾರು ಜನಕ್ಕೆ ಒಂದು ಸಹಾಯ ಮಾಡಿದ್ದಾರೆ. ಸೊ ಆ ಒಂದು ಅಭಿಮಾನದಿಂದ ನಾವ್ ಇಲ್ಲಿ ಬಂದಿದ್ದೀವಿ. ಹಾಗೆ ನಮಗೂ ಅಷ್ಟೇ, ಒಂದು ಕಷ್ಟದಲ್ಲಿದ್ದಾಗ ಒಂದು ವಿಚಾರಿಸಿದ್ದಾರೆ ಫೋನ್ ಮಾಡಿ. ಸೊ ಆ ಅಭಿಮಾನದಿಂದ ಬಂದಿದ್ದೀವಿ.
ಇದೇ ಅಭಿಮಾನ ಈಗ ದರ್ಶನ್ ಅವರ ಖೈದಿ ನಂಬರ್ ಅನ್ನ ಕೂಡ ವೈರಲ್ ಮಾಡ್ತಿದೆ. ಯಾವ ಖೈದಿ ಸಂಖ್ಯೆಯನ್ನ ಸಮಾಜ ಅವಮಾನದ ಸಂಕೇತ ಅಂತ ಭಾವಿಸುತ್ತೋ ಅದೇ ಸಂಖ್ಯೆಯನ್ನ ದರ್ಶನ್ ಅಭಿಮಾನಿಗಳು ಹೊತ್ತು ಮೆರೆಸ್ತಿದ್ದಾರೆ. ದರ್ಶನ್ ಅವರ ಖೈದಿ ನಂಬರ್ 6106 ಈಗ ಅಭಿಮಾನಿಗಳ ಮೈಯಲ್ಲಿ ಹಚ್ಚೆಯಾಗ್ತಿದೆ. ಅವರ ವಾಹನಗಳಲ್ಲಿ ಈ ಸಂಖ್ಯೆ ಅಚ್ಚಾಗ್ತಿದೆ. ಇದು ಹುಚ್ಚುತನ ಅನಿಸಿದ್ರೂ ಅವರ ಅಭಿಮಾನ ಮತ್ತು ಪ್ರೀತಿ ವ್ಯಕ್ತಪಡಿಸೋ ರೀತಿ ಮಾತ್ರ ಆಶ್ಚರ್ಯವನ್ನ ಹುಟ್ಟಿಸದೇ ಇರೋದಿಲ್ಲ.
ನಾನು ಹೇಳ್ತಾ ಇರೋದು ಇಷ್ಟೇ ಸರ್, ಅವ್ರಿಗೆ ಏನ್ ಕೈದಿ ನಂಬರ್ ಸಿಕ್ಕಿದೆ 6106, ಅದು ಇನ್ಮೇಲೆ ನಮ್ಗೆ ಲಕ್ಕಿ ನಂಬರ್ ಆಗ್ಬೋದು, ಜೊತೆಗೆ ನಮ್ ಗಾಡಿ ನಂಬರ್ ಪ್ಲೇಟ್ ಆಗ್ಬೋದು.
ವಾಹನಗಳ ಮೇಲೆ ದರ್ಶನ್ ಖೈದಿ ನಂಬರ್ ಹಾಕೋದಕ್ಕೆ ಒಂದಷ್ಟು ಆಕ್ಷೇಪಗಳು ಬಂದ್ರೂ ಅದು ಕಾನೂನಿನ ಪ್ರಕಾರ ಅಪರಾಧವಲ್ಲ ಅನ್ನೋ ಕಾರಣಕ್ಕೆ ಅಭಿಮಾನಿಗಳು 6106 ಖೈದಿ ನಂಬರ್ ಅನ್ನ ತಮ್ಮ ವಾಹನ ಹಾಗೂ ಮೈಮೇಲೆ ಹಾಕಿಸ್ಕೊಳ್ತಿದ್ದಾರೆ. ಒಟ್ಟಾರೆಯಾಗಿ ಇದು ಅಭಿಮಾನದ ಅತಿರೇಕ ಅನಿಸಿದ್ರು ಒಬ್ಬ ವ್ಯಕ್ತಿಗಾಗಿ, ಅದರಲ್ಲೂ ಆತನ ಕೆಟ್ಟ ಸಮಯದಲ್ಲೂ ಹೀಗೆ ಲಕ್ಷಾಂತರ ಜನ ಜೊತೆಗೆ ನಿಲ್ತಾರೆ ಅಂದ್ರೆ ಅದು ಸಣ್ಣ ಸಂಗತಿಯಲ್ಲ.
ಸಿನಿಮಾ ಗೆಲ್ತು, ಸೂಪರ್ ಡೂಪರ್ ಹಿಟ್ ಆಯ್ತು, ಅವಾಗ ಅವ್ರ ಮನೆಗೆ ಹೋಗಿ ಮೀಟ್ ಮಾಡ್ಬೇಕು ಅದಲ್ಲ ಸರ್. ಕಷ್ಟದಲ್ಲೂ ಬಂದ್ಬಿಟ್ಟು ನೋಡ್ಬೇಕು ಅನ್ನಿಸ್ತು, ಸುಖದಲ್ಲಿ ನೋಡಕ್ ಆಗ್ಲಿಲ್ಲ ಅವ್ರನ್ನ. ಕಷ್ಟದಲ್ಲಾದ್ರೂ ಒಂದ್ಸಲ ನೋಡೋಣ ಅಂತ ಬಂದೆ.
ಇದು ಸರಿ ತಪ್ಪುಗಳ ಆಚೆ ಗಮನಿಸಬೇಕಾದಂತಹ ಸಂಗತಿ ಕೂಡ ಹೌದು. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ ಫಸ್ಟ್ ವಾಯ್ಸ್ ನ್ಯೂಸ್ ಕನ್ನಡ.